33ನೆಯ ಹೆಜ್ಜೆ ತ್ಯಾಗದ ಹೆಜ್ಜೆ. ಯೇಸು ಗೆತ್ಸೆಮನೆ ತೋಪಿನಲ್ಲಿ ತನ್ನ ಸ್ವಇಚ್ಛೆಯನ್ನ ತ್ಯಾಗ ಮಾಡಿ ದೇವರ ಚಿತ್ತವನ್ನು ನೆರವೇರಿಸಲು ಮುಂದಾಗುತ್ತಾರೆ. ಪ್ರಿಯರೇ, ಪ್ರಭು ಯೇಸು ಅವರ ಜೀವನದಲ್ಲಿ ಸ್ವಹಿತಕ್ಕಾಗಿ ಏನನ್ನೂ ಸಹ ಮಾಡಿಕೊಳ್ಳಲಿಲ್ಲ. ಅವರ ಸ್ವಹಿತವನ್ನ ತ್ಯಾಗ ಮಾಡಿ ಪರರಹಿತಕ್ಕಾಗಿಯೇ ಶ್ರಮಿಸಿದರು. ಕೊನೆಯ ಗಳಿಗೆಗಳಲ್ಲೂ ಸಹ ತಮ್ಮ ಸ್ವಂತ ಇಚ್ಛೆಯಿಂದಲ್ಲದೆ ದೇವರ ಚಿತ್ತಕ್ಕೆ ಮಣಿದು ಅವರು ತಲೆಬಾಗಿ ಅದನ್ನು ಕೈಗೊಂಡು ನಡೆಯುತ್ತಾರೆ. ಹೀಗಿರಲಾಗಿ ನಮ್ಮ ಜೀವನವನ್ನು ಒಮ್ಮೆ ಅವಲೋಕಿಸಿ ನೋಡೋಣ. ನಮ್ಮ ಕುಟುಂಬದವರಿಗಾಗಿ, ನಮ್ಮ ಸ್ನೇಹಿತರುಗಳಿಗಾಗಿ ಅಥವಾ ಇನ್ನಿತರ ವ್ಯಕ್ತಿಗಳಿಗಾಗಿ ನಾವು ತ್ಯಾಗದ ಜೀವನವನ್ನು ನಡೆಸಲು ಸಿದ್ಧರಿದ್ದೇವೆಯೇ? ಅಥವಾ ಕೇವಲ ನನಗೆ, ನನ್ನ ಕುಟುಂಬಕ್ಕೆ ಅಥವಾ ನನಗೆ ಮಾತ್ರ ಎಂಬಂತಹ ಸ್ವಾರ್ಥ ಮನೋಭಾವದಿಂದ ಜೀವಿಸುವಂತಹ ವ್ಯಕ್ತಿಗಳು ನಾವಾಗಿದ್ದೇವೆಯೇ? ನಾವು ತ್ಯಾಗವನ್ನು ಮಾಡುವುದಾದರೆ ಆ ತ್ಯಾಗಕ್ಕೆ ಪ್ರತಿಯಾಗಿ ನಾವು ಏನನ್ನಾದರೂ ಬಯಸುತ್ತೇವೆಯೇ? ಅಥವಾ ನಮ್ಮ ಸ್ವಹಿತವನ್ನು ಬಯಸದೆ ನಿಷ್ಕಲ್ಮಶದಿಂದ ಯಾವ ಪ್ರತಿಫಲವನ್ನು ಎದುರು ನೋಡದೆ ತ್ಯಾಗವನ್ನ ಮಾಡುತ್ತೇವೆಯೇ? ಅವಲೋಕಿಸಿ ನೋಡೋಣ.